ಸರ್, ಈಗ ನೀವು ಪ್ರಾಥಮಿಕ ಶಿಕ್ಷಣ ಎಲ್ಲಿ ಮಾಡಿದ್ರಿ?
ಹ್ಮ್ ಹ್ಮ್ ಪ್ರಾಥಮಿಕ ಶಿಕ್ಷಣ ಪ್ರೈಮರಿ ಶಾಲೆ ಗಿಳಲ್ಗುಂಡಿ.
ಗಿಳಲ್ಗುಂಡಿಲಿ ಓದಿದ್ರ ಒಂದನೇ ಕ್ಲಾಸಿಂದ?
ಹೌದು, ನಮ್ಮ ಸೋದರ, ಯಾಕಂದ್ರೆ ಇಲ್ಲಿ ನಮ್ಮ ಪ್ರೈಮರಿ ಸ್ಕೂಲ್ ಇರಲಿಲ್ಲ ಇಲ್ಲಿ.
ಕಾಳೇಶ್ವರದಲ್ಲಿ ಇರಲಿಲ್ಲ?
ಇಲ್ಲ ಇಲ್ಲ, ಕಾಳೇಶ್ವರದಲ್ಲಿ ಇರಲಿಲ್ಲ.
ಹಾ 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 ಒಂದ್ ಒಂದ್
ಅದು ನಮ್ಮ ಸೋದರ ಮಾವನ ಊರದು, ನಮ್ಮ ತಾಯಿ ಹುಟ್ಟೂರು.
ಹಾ ಹಾ
ಹಾಗಾಗಿ ನನ್ನ ತಾಯಿಯ ಒಂದು ಒತ್ತಾಯ, ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅನ್ನೋ ಒಂದು ತುಡಿತ ಏನಿತ್ತು ಅವರಿಗೆ.
ಹ್ಮ್
ಸೊ ಅವ್ರ ತವ್ರ ಮನೆಯಲ್ಲಿ ಅಲ್ಲಿ ಇತ್ತು ಹೈ ಪ್ರೈಮರಿ ಶಾಲೆ, ಅಲ್ಲಿ ಸೇರ್ಕೊಂಡೆ ನಾನು.
ಹ್ಮ್ ಅಲ್ಲಿ ಬಂದು ನೀವು 4ನೇ ಕ್ಲಾಸ್ ತನಕ ಅಲ್ಲಿ ಓದಿದ್ರಿ.
ಹೌದು.
5ನೇ ಕ್ಲಾಸಿಗೆ ಎಲ್ಲಿ ಸೇರಿದ್ರಿ?
5ನೇ ಕ್ಲಾಸು ರಿಪ್ಪನ್ಪೇಟೆಯಲ್ಲಿ ಸೇರಿದೆ ನಾನು.
ಹಾ.
ರಿಪ್ಪನ್ಪೇಟೆ ಆವಾಗ ರಿಪ್ಪನ್ಪೇಟೆ ಇಲ್ಲ, ರಿಪ್ಪನ್ಪೇಟೆ, ರಿಪ್ಪನ್ಪೇಟೆಯಲ್ಲಿ ಮೇನ್ ಇದೆಯಲ್ಲ, ಅಲ್ಲಿಗೆ ಸೇರಿದೆ.
ಯಾವ್ದು ಬರ್ವೆ ಸ್ಕೂಲ? ರಿಪ್ಪನ್ಪೇಟೆ, ಹಾ, ಮೇನ್ ಸ್ಕೂಲ್ ಸ್ಟೇಷನ್ ಹತ್ರ ಇದೆಯಲ್ಲ. ಹಾ.
ಆವಾಗ ಆ ಚಿಕ್ಕ ಏಜಲ್ಲಿ 1ನೇ ಕ್ಲಾಸು 2ನೇ ಕ್ಲಾಸು ಓದ ರಿಪ್ಪನ್ಪೇಟೆಗೆ ಹೋಗುವಷ್ಟು ಇರಲಿಲ್ಲ ನನಗೆ.
ಇರಲಿಲ್ಲ. ಇಲ್ಲಿ ಕರೆಕ್ಟ್ ಆಯ್ತು.
ಇಲ್ಲಿ ಕರೆಕ್ಟ್ ಆಯ್ತು.
ಹ್ಮ್
ಅದಕ್ಕಿಂತ ಮೊದಲು ಏನು ಮಾಡಿದರು, ನಮ್ಮ ತಂದೆ ಮತ್ತು ನಮ್ಮ ಊರಿನ ಮುಖಂಡರು ಸೇರಿಕೊಂಡು ಆಂಧ್ರದಿಂದ ಬಂದಿರತಕ್ಕಂಥ ಒಬ್ಬ ಯಾವುದೋ ಒಬ್ಬ ಟೀಚರು, ಸಂಪಂಗಿ ರಾಮಯ್ಯ ಅಂತ ಅವ್ರ ಹೆಸರು, ಅವರು ಈ ಮರಳಲ್ಲಿ ಅಕ್ಷರ ಕಲಿಸ್ತಕ್ಕಂಥ ಒಂದು ಹಳ್ಳಿ ಮಾಸ್ಟರ್ ಆಗಿದ್ರು.
ಹ್ಮ್ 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 ಅಕ್ಷರ ಕಲಿಸ್ತಾ ಇದ್ರು. ಹಳ್ಳಿ ಮಾಸ್ಟರ್. ಹ್ಮ್
ಅಲ್ಲಿ ನಮ್ಮಪ್ಪ ನನ್ನ ಕಳಿಸಿದ್ರು, ನಮ್ಮಪ್ಪ ನಮ್ಮ ತಾಯಿ.
ಎಲ್ಲಿ, ಯಾವ ಊರಲ್ಲದು?
ಅಲ್ಲ, ನಮ್ಮೂರಲ್ಲೇ ಅವ್ರನ್ನ ಅಲ್ಲಿ ಸಾಕಿದ್ರು ಅವರು, ಅಲ್ಲಿ ಕಲಿಸ್ತಾ ಇದ್ರು.
ಅವ್ರು ನಿಮ್ಮೂರಲ್ಲೇ ಇದ್ರು. ಹಾ ಹಾ
ಸೊ ಅದರೊಳಗೆ ಸ್ವಲ್ಪ ನಾನು ಇಂಟ್ರೆಸ್ಟ್ ಹೆಚ್ಚಿಗೆ ತೋರಿಸಿದ್ರಿಂದ ನಮ್ಮ ತಾಯಿ ನಮ್ಮ ತಂದೆಯವರು ಗಳಲ್ಗುಂಡಿ ಸ್ಕೂಲಿಗೆ ಸೇರಿಸಿದ್ರು.
ಗಿಳಾಲ್ಗುಂಡಿಗೆ.
ಸ್ಕೂಲ್ ಅಂತ ಇರಲಿಲ್ಲ ಅಲ್ಲಿ ನಮ್ಮೂರಲ್ಲಿ.
ಆ ಗಿಳಾಲ್ಗುಂಡಿಯಲ್ಲಿ ಓದಿದ್ರಿ ನೀವು.
ಓದಿದೆ.
ರಿಪ್ಪನ್ಪೇಟೆಗೆ 5ನೇ ಕ್ಲಾಸಿಗೆ ಹೋದ್ರ?
ಹೌದು, 5ರಿಂದ ಮಿಡ್ಲ್ ಸ್ಕೂಲ್ ಅಲ್ಲಿ ಓದಿದ್ದು.
6, 7 ಅಲ್ಲಿ ಓದಿದ್ರ? ಪಬ್ಲಿಕ್ ಪರೀಕ್ಷೆ ಇತ್ತ 7ನೇ ಕ್ಲಾಸಿಗೆ?
7ನೇ ಕ್ಲಾಸ್ನಲ್ಲಿ ಪಬ್ಲಿಕ್ ಇರಲಿಲ್ಲ ಅವಾಗ.
ಹಾ.
7ನೇ ತರಗತಿಗೆ ಅಂದರೆ ಒಂದು ಡಿಸ್ಟಿಕ್ ಲೆವೆಲ್ ಇತ್ತು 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 ಇತ್ತು.
ಇತ್ತು ಇತ್ತು ಇತ್ತು. ಆ ಪರೀಕ್ಷೆ ಮುಗಿಸಿದ್ರ ಅಲ್ಲಿ?
ಆ ಪರೀಕ್ಷೆ ಮುಗಿಸಿದೆ.
ಅಲ್ಲಿ 8ಕ್ಕೆ
8ಕ್ಕೆ ಹೈಸ್ಕೂಲು ಅಲ್ಲಿ ರಿಪ್ಪನ್ಪೇಟೆಯಲ್ಲಿ ಇರಲಿಲ್ಲ.
ಇರಲಿಲ್ಲ. ಹ್ಮ್
ಮತ್ತು ನನಗೆ ಹತ್ತಿರದಲ್ಲಿರ್ತಕ್ಕಂಥದ್ದು ಆನಂದಪುರ ಒಂದೇ.
ಹ್ಮ್
ಈಗ ಆನಂದಪುರಕ್ಕೆ ಬರಬೇಕಾದ್ರೂ ಈ ಕಡೆಯಿಂದ ಬಸ್ಗಳ ವ್ಯವಸ್ಥೆ ಭಾರಿ ಕಡಿಮೆ ಇತ್ತು ಈ ರೋಡಲ್ಲಿ.
ಇರ್ಲಿಲ್ಲ ಅವಾಗ. ಶಂಕರ್ ಬಸ್ ಒಂದಿತ್ತಷ್ಟೇ.
ಹೌದು, ಹಾಗಾಗಿ ತುಂಬಾನೇ.
ಹ್ಮ್
ಆಮೇಲೆ ರೋಡು ಮಡ್ ರೋಡ್ ಇದು, ಮಣ್ಣಿನ ರಸ್ತೆ.
ಮಣ್ಣಿನ ರಸ್ತೆ, ಹೌದು.
ಮತ್ತೆ ಅಗೈನ್ ಗಿಳಲ್ಗುಂಡಿಗೆ ಶಿಫ್ಟ್ ಆಗಿ ಅಲ್ಲಿಂದ ಅವರು ನಮ್ಮ ಸೋದರ ಮಾವನ ಮನೆಯಿಂದ ಆನಂದಪುರಕ್ಕೆ ಬರ್ತಾ ಇದ್ದೆ ನಾನು.
ಶಿಫ್ಟ್ ಆದ್ರಿ. ಹಾ. ರೋಡ್ ಹೆಂಗಿತ್ತು ಅವಾಗ? ಹೆಂಗ್ ನಡ್ಕೊಂಡು ಬರ್ತಿದ್ರಿ?
ಅವಾಗ ಇದೇ ರೋಡಲ್ಲಿ ಬರ್ತಾ ಇದ್ದೆ. ಮತ್ತು ಈ ಮುರುಘಾ ಮಠದಲ್ಲಿ ಒಂದೊಂದು ಸರ್ತಿ ಆ ಗದ್ದೆ ಮೇಲೆ ಹೋಗ್ತಾ ಇದ್ದೆ, ಹೆದ್ದಾರಿ ಮೇಲೆ ಬರ್ತಾ ಇದ್ದೆ.
ಗದ್ದೆ ರಸ್ತೆ, ಹೆದ್ದಾರಿ ಮೇಲೆ ಬಂದ್ಬಿಡ್ತಿದ್ರಿ. ಹ್ಮ್ ಹ್ಮ್ ಇಲ್ಲಿ ಓದಿದ್ರಿ.
ಹೀಗಾಗಿ 3 ವರ್ಷ ಇಲ್ಲಿ ಓದಿದೆ.
ಹಾ.
ಇಲ್ಲಿ ಓದಿದಾಗ PUCಗೆ ಸೇರಿಸ್ಬೇಕು. PUC ಇಲ್ಲಿರಲಿಲ್ಲ, ಸಾಗರದಲ್ಲಿ ಆ ವರ್ಷ ಪ್ರಾರಂಭ ಆಗಿತ್ತು, ಅದೇ ವರ್ಷ ಪ್ರಾರಂಭ ಆಗಿತ್ತು.
ಇರಲಿಲ್ಲ. ಅದೇ ವರ್ಷನೇ ಪ್ರಾರಂಭ ಆಗಿತ್ತು. LB college ಇರಲಿಲ್ಲ ಏನು?
ಇಲ್ಲ, LB college ಇಲ್ಲ.
Government junior college.
ಹಾ, ಅಲ್ಲಲ್ಲ, LB ಕಾಲೇಜೇ ಪ್ರಾರಂಭ ಆಗಿದ್ದಲ್ಲಿ
ಓ, PUCಗೆ ಸ್ಟಾರ್ಟ್ ಆಗಿದ್ದೆ ಫಸ್ಟು.
PUC start ಆಗಿದ್ದು
ಎಷ್ಟನೇ ಇಸ್ವಿ ಸರ್ ಅಂದಾಜು?
1963-64.
ಹಾ ಹಾ ಹಾ
ಆವಾಗ ನನ್ನನ್ನು ಮತ್ತೆ ಎಲ್ಲಿ ಓದಿಸ್ಬೇಕು ಅನ್ನುವ ಒಂದು ತುಡಿತ ಶುರುವಾಯ್ತು SLC pass ಆದಮೇಲೆ. ಆವಾಗ ಶಿವಮೊಗ್ಗದಲ್ಲಿ ನ್ಯಾಷನಲ್ ಎಜುಕೇಷನ್ ಸೊಸೈಟಿಗೆ, ಅವರು DVS ಅಲ್ಲ, NES, ನಮ್ಮ ನಾಗಪ್ಪ ಶೆಟ್ಟರು ಮತ್ತು ನಮ್ಮ ಗಾಂಧಿ ಬಸಪ್ಪ ಅಂತ ಹೇಳಿ ನಮ್ಮ ಬಂಧುಗಳವರು, ನನ್ನ ತಾಯಿಯ ಸಂಬಂಧಿಕರು, ತಾಯಿ ಕಡೆಯಿಂದ ಸಂಬಂಧಿಕರು ಅವರು.
DVS ಅಲ್ಲ, ಹಾ ಹ್ಮ್ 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 ಹ್ಮ್
ಅವರೆಲ್ಲ ಇದ್ದಿದ್ದರಿಂದ ಅಲ್ಲಿಗೆ ಸೇರಿಸದೆ ಒಳ್ಳೆಯದು ಅಂತ ಹೇಳಿ ನ್ಯಾಷನಲ್ ಎಜುಕೇಷನ್ ಸೊಸೈಟಿಗೆ ನಾಗಪ್ಪ ಶೆಟ್ಟರಿಗೆ ಹೋಗಿ ನಮಗೆಲ್ಲ ಅವ್ರಿಗೆ ನಮಸ್ಕಾರ ಮಾಡಿ ನಮಗೊಂದು ಸೀಟ್ ಬೇಕು ಅಂತ ಹೇಳಿ ಕೇಳಿದಾಗ ಅವರು ಕೊಟ್ಟರು.
ಹ್ಮ್ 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 PUC ಆಯ್ತಲ್ಲಿ.
ಅಲ್ಲಿ ಹೋಯ್ತು PUC. ಆ PUCನಲ್ಲಿ ಪಡೆದಂತಹ ಮಾರ್ಕ್ಸ್ ನೋಡಿ ಅಲ್ಲಿನ ಪ್ರಿನ್ಸಿಪಾಲರು ಮತ್ತು ನನಗೆ ಪಾಠ ಮಾಡಿರ್ತಕ್ಕ ಗುರುಗಳು, ಅದರಲ್ಲೂ ವಿಶೇಷವಾಗಿ ಕೃಷ್ಣ
ಹ್ಮ್ ಹ್ಮ್
ಭಟ್ರು, ಪಾಂಡುರಂಗ ಉಡುಪರು, ಗುರುಮೂರ್ತಿಗಳು PUCನಲ್ಲಿ ನನಗೆಲ್ಲ ಪಾಠ ಮಾಡಿದರು.
ಹ್ಮ್ ಹ್ಮ್
ನೀನು ಇಷ್ಟೊಂದು ಚೆನ್ನಾಗಿ ಓದುವ ಒಂದು ತುಡಿತ ಇದೆ ನಿನಗೆ, ನೀನು ಆನರ್ಸ್ಗೆ ಹೋಗಬೇಕು, ಬೆಂಗಳೂರಿಗೆ ಹೋಗಬೇಕು ನೀನು ಸೆಂಟ್ರಲ್ ಕಾಲೇಜಿಗೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಆವಾಗ ಮಳೆ, ನಾನು ಶಿವಮೊಗ್ಗಕ್ಕೆ ಹೋಗುವುದೇ ಕಷ್ಟ.
ಹ್ಮ್ ಹ್ಮ್
ಅಲ್ಲೊಂದು ರೂಮ್ ಮಾಡಿಕೊಂಡು ಓದ್ಕೊಂಡು ಆದಮೇಲೆ PU pass ಆದಮೇಲೆ
ಹ್ಮ್ ಬೆಂಗಳೂರು.
ಬೆಂಗಳೂರಿಗೆ ಹೋಗಿ ಅಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಇತ್ತು ನಮಗೆ.
ಹ್ಮ್ ಹ್ಮ್
ಆ ಹಾಸ್ಟೆಲ್ ಅಲ್ಲಿ ಇದ್ದಿದ್ದರಿಂದ ನನ್ನ ವಿದ್ಯಾಭ್ಯಾಸ ಬೆಂಗಳೂರಿಗೆ ಶಿಫ್ಟ್ ಆಯಿತು.
ಹ್ಮ್ ಹ್ಮ್.